Hi, good morning. ಇವತ್ತು ನೋಡಿ, ನನ್ನ ಕಣ್ಣೆಲ್ಲ ಒಂಥರ ಆಗ್ಬಿಟ್ಟಿದೆ. ಸೊ ನಿದ್ರೆ ಕಣ್ಣಲ್ಲಿ ತುಂಬಾ ಇದೆ. ಸೊ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬೇಕಲ್ಲ, ಹಾಗಾಗಿ ನಾನು ಬೆಳಿಗ್ಗೆ ಎದ್ದ ನಂತರ ನಿದ್ರೆನೇ ಮಾಡಲಿಲ್ಲ. ಸೊ ಏನೇ ಆಗಲಿ, ಇವತ್ತಿನ ದಿನ 5ನೇ ರಮದಾನ್. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ಒಂದು ನನ್ನ ಒಂದು ಮಿನಿ ವ್ಲಾಗ್. ಹಾಗೆ ಇವತ್ತು ಗ್ರೋಸರಿ ಶಾಪ್ಗೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ, ಬಟ್ ನಾನು ಲೀಸ್ಟ್ ಬರೆದು ಶಾಪ್ಗೆ ಕಳಿಸ್ಬಿಡೋಣ ಅಂತಲೂ ಇದ್ದೀನಿ. ಯಾಕಂದರೆ ಈ ಉಪವಾಸ ಹಿಡಿದು ಹೊರಗಡೆ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಅದು ಅಲ್ಲದೆ ಬಿಸಿಲು. ಹಾಗೆ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹ್ಞೂ ಪಂತಾರೆ ನೀ ಎಂದ್ರಕ್ಕೆ ಬಂತಾರೆ ಈ ಕಣ್ಣತ್ತಲಿ അങ്ങനെ ಅಪ್ಪ ತಿಂದ್ರ ರಮದಾನಿಗೆ ಅಂತ നല്ല ಹ್ಞೂ. ಬೇಬು. ಗಂಟೆ 10 ಆಯಿತು ಇವತ್ತು. ಹಾಂ, ಇಲ್ಲ ಇಲ್ಲ. ಗೈಸ್, ಇವತ್ತು ಇವಳು ಆಫ್ ಮಾಡ್ತಾಳಂತೆ. ಬಾ. ಎರ್ಮುಂಡು ಎರ್ಮುಂಡು ಹೊಡ್ದೋಕು ಕೀಲ್ ನೋಕುಲ ಒಡೆ ಎರ್ಮು ನೋಕುಲ ಉಡ್ ನೋಕುಲ ನೀನು ಮುಂದೆ ಅಂದ್ರೆ ಪೌಡರ್. ಇವು ಎಕ್ಕಡ ನಾನು ಪೂಟಿ ಇಟ್ಟಿಪ್ಪ ನಾನು ಎರ್ಮು ಬೇಗ ಬೇಗ ಬೇಗ. ಯಮ್ಮ, ನಿಂದ ತಟ್ಟಿನಕ್ಕೆ ಬಚ್ಚಿತು. ಹೋಯಾ. ತುಂಬ ಸೆಕೆ ಇದೆ ನೋಡಿ. ಯಪ್ಪ, ಇವತ್ತು ಲೈಟ್ ಆಫ್ ಮಾಡಬೇಕಾದ್ರೂ ಲೇಟ್ ಆಯಿತು ಸದ್ಯಕ್ಕೆ. ಬನ್ನಿ ಬನ್ನಿ.
ನೀವು ಯಾರು ಬಿಡುದು?
ಜಾಲಿಯಾ? ಅದಾ ಮಸ್ತ್.
ನನಗೆ.
ಡೈಲಿ ವ್ಲಾಗ್. ನಮ್ಮ ವ್ಲಾಗರ್ ಇದ್ದಾರೆ ಇಲ್ಲಿ. ಇಲ್ಲ ಇಲ್ಲ, ವಿಡಿಯೋ. ಟಾಟಾ, ಬ್ಯಾಗ್ ಬಂದಿ. ಟಾಟಾ ನಸ್ವಾ.
Good evening guys. Actually voice complete ಹೋಗಿದೆ, ಮಲ್ಕೊಂಡ್ಬಿಟ್ಟಿದೆ. ಸೊ ನಿದ್ರೆಯಿಂದ ಎದ್ದ ಮೇಲೆ ನನ್ನ ಕಣ್ಣು ನೋಡಿ ಯಾವ ರೀತಿ ಇದೆ ಅಂತ, ಫುಲ್ಲು ರೆಡ್ ಆಗಿಬಿಟ್ಟಿದೆ. ಫಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಕೆಲಸನ ಮಾಡಿಬಿಟ್ಟು ಬರ್ತೀನಿ. ಓಕೆ.
ಸೊ ಇವತ್ತು ನಾನು ಗ್ರೋಸರಿ ಶಾಪ್ಗೆ ಹೋಗಲಿಲ್ಲ ನೋಡಿ. ಇವತ್ತು ನಾವು ರೆಡಿ ಚಿಕನ್ ಟಿಕ್ಕಾ ಮೋಮೋಸ್ ತೊಗೊಂಬಂದಿದ್ದೀನಿ, ಹಾಗೆ ಮತ್ತು ನಗೆಟ್ಸ್ ಕೂಡ ತೊಗೊಂಡು ಬಂದು ಇವತ್ತಿನ ಉಪವಾಸಕ್ಕೆ ಇಫ್ತಾರ್ಗೆ ಇದೊಂದು ಸ್ಪೆಷಲ್ ಮಾಡೋಣ ಅಂತ ಇದ್ದೀವಿ. ಸೊ ಆಮೇಲೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಮತ್ತು ಇದನ್ನು ಇವಾಗ ಸ್ಟೀಮ್ ಮಾಡಿ ಇಫ್ತಾರ್ಗೆ ತಿನ್ನುವ ಅಂತ.
ನಾ ಕೊಡ್ತಾರೆ. ಆಯ್ತಾ ನೋಂಬು?
ಸೊ ಇವತ್ತು ನಮಗೆ ಚಿಕನ್ ಕರಿ ಮತ್ತು ನೀರು ದೋಸೆ ನೈಟ್ ಫುಡ್ಡು.
ಗೈಸ್, ಫೈನಲ್ ಆಗಿ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಏನಂದರೆ, ಫುಲ್ ಲೈಟ್ ಆನ್ ಮಾಡಿಬಿಟ್ಟು ಇವಾಗ ಪ್ರಾಬ್ಲಮ್ ಆಗಿದೆ ನೋಡಿ. ಅದರಲ್ಲಂತೂ ಈ ರೀತಿ ಲಾಗ್ ಮಾಡಬೇಕಷ್ಟೇ. ಸೊ ಏನೇ ಆಗಲಿ, ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ಲಾಗ್ನಲ್ಲಿ ಸಿಗ್ತೀನಿ. ಇವತ್ತಿನ ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you, bye.